ಗಂಗರಾಮಯ್ಯ ಸರ್ ಅವರೇ, ಈ ಒಂದು ಸರ್ಕಾರಿ ನೌಕರ ಸಂಘದ ಎರಡನೇ ಬಾರಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಕೆ ಎನ್ ಅರವಿಂದ್ ಸರ್ ಅವರೇ, ಅದೇ ರೀತಿ ಈ ಒಂದು ಕ್ಯಾಲೆಂಡರು ಐದು ವರ್ಷಗಳ ಕಾಲ ನಾನು ಸ್ವಂತ ಖರ್ಚಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಈ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ ಹಾಗೂ ಶಿಕ್ಷಕರು ಕೂಡ ಈ ಒಂದು ಕ್ಯಾಲೆಂಡರ್ನ ನೀಡ್ತೀನಿ ಅಂತೇಳಿ ಅದರಂತೆ ಈ ಒಂದು ಉಚಿತವಾಗಿ ನಮಗೆ ನೀಡ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಎನ್ ಆರ್ ಸತ್ಯಣ್ಣವರೇ, ಅದೇ ರೀತಿ ರೋಟರಿ ಸಂಸ್ಥೆಯ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಈ ಒಂದು ಹಿಂದಿನ ವರ್ಷ ಇದೇ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಟ್ಟಡಕ್ಕೆ ಯು ಪಿ ಎಸ್ ಕೊರತೆ ಇದೆ, ಅದನ್ನು ನಾನು ಕೊಡ್ತೀನಿ ಅನ್ನೋ ಒಂದು ರೀತಿ ಹೇಳಿದ್ರು. ಅದರಂತೆ ಇವತ್ತು ನಾವು ಮತ್ತೆ ನಾವು ನಾವೇ ಹೋಗಿ ಕೇಳಲಿಲ್ಲ, ಈ ಕಟ್ಟಡಕ್ಕೆ ಯು ಪಿ ಎಸ್ ಮಾಡಿಕೊಡಿ ಸೌಲಭ್ಯ ಅಂತ ನಾವು ಕೇಳಲಿಲ್ಲ. ಆದರೆ ಇವತ್ತು ಬಂದ ತಕ್ಷಣವೇ ಯು ಪಿ ಎಸ್ಗಾಗಿ ನನ್ನ ಕೈಯಿಂದ ಹದಿನೈದು ಸಾವಿರ ರೂಪಾಯಿಗಳನ್ನು ನಾನು ನೀಡ್ತೀನಿ, ಇದನ್ನು ನೀವು ಈ ಒಂದು ಕಟ್ಟಡಕ್ಕೆ ಅಳವಡಿಸ್ಕೋಬೇಕು ಅಂತೇಳಿ ಹಣ ಸಮೇತ ತಂದು ನಮ್ಮ ಕೈ ಕೊಟ್ಟರು ನಮ್ಮ
ಹಣ ಎತ್ಕೊಂಡಿಲ್ಲ.
ಅರುಣ್ ಅವರು, ಉತ್ನೂರು ಅರುಣ್ ಅವರು ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಒಳ್ಳೆಯ ಉತ್ತಮ ಸೇವೆಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಅರುಣ್ ಸರ್ ಅವರು ಈಗ ತಾನೇ ಹದಿನೈದು ಸಾವಿರ ರೂಪಾಯಿಗಳನ್ನು ನಮ್ಮ ಕೈಗೆ ಯು ಪಿ ಎಸ್ ಅಳವಡಿಸ್ಬೇಕು ಅಂತೇಳಿ ತಂದು ಕೊಟ್ಟರು.
ಉತ್ತರೂರು.
ಅದೇ ರೀತಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತಂದರೆ ಈ ಒಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚುನಾವಣೆಯಲ್ಲಿ ನಾವು ಹೇಳಿದ್ವಿ, ಈ ಪತ್ತಿನ ಸಹಕಾರ ಸಂಘ ಉತ್ತರ ಕರ್ನಾಟಕದಲ್ಲಿದೆ, ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲ, ಅದು ನಮ್ಮ ತಾಲೂಕಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಅದರಂತೆ ಭಾಳಷ್ಟು ಆಸಕ್ತಿ ವಹಿಸಿ ನಮ್ಮ ಶ್ರೀರಾಮಣ್ಣವರು, ರವಿ ಅವರು, ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಎಲ್ಲ ಪ್ರಯತ್ನ ಮಾಡಿ ಅದನ್ನು ಪ್ರಾರಂಭ ಮಾಡಿದ್ವಿ. ಅದೀಗ ಒಂದೂವರೆ ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇದೆ. ಅದು ಉತ್ತಮವಾಗಿ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಆ ನಡೀಬೇಕಾದ್ರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೆ ಕೆ ಆರ್ ಗಂಗರಾಮಯ್ಯ ಸರ್ ಅವರು ಭಾಳಷ್ಟು ಸಹಕಾರ ಕೊಟ್ಟರು. ಅಂದರೆ ಶಿಕ್ಷಕರು ಲೋನನ್ನು ಪಡೆದ ಮೇಲೆ ತಾನೇ ಕಟ್ಟಬೇಕಾಗಿದ್ದರೆ ನಮ್ಗೆ ತುಂಬ ಕಷ್ಟ ಆಗ್ತಾಯಿತ್ತು ಅದನ್ನು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ. ಅದೀಗ ಏನಾಗಿದೆ ಅಂತಂದರೆ ನಾವು ಲೋನ್ ಒಂದರಿಂದ ಎರಡು ಲಕ್ಷ ಮೂರು ಲಕ್ಷ ಕೊಡ್ತಾ ಇದ್ದೀವಿ. ಕೊಟ್ಟ ತಕ್ಷಣ ಎಚ್ ಆರ್ ಎಮ್ ಎಸ್ ಅಲ್ಲಿ ಕಟ್ಟಾಗಿ ನಮ್ಮ ಅಕೌಂಟಿಗೆ ಬರ್ತಾ ಇದೆ. ಅಂದರೆ ವ್ಯವಸ್ಥಿತವಾಗಿ ನೀಟಾಗಿ ಒಂದು ಬ್ಯಾಂಕು ಏನು ವ್ಯವಸ್ಥೆ ಇದೆಯೋ ಅದು ಆ ರೀತಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಸಹಕಾರ ಕೊಟ್ಟ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದ ಒಂದು ಖಜಾನ್ಸಿಯಾಗಿ ನಮ್ಮಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಈಗ ಖಜಾನ್ಸಿಯಾಗಿ ನೌಕರ ಸಂಘದಲ್ಲಿ ನಮ್ಮ ಅರವಿಂದ್ ಸರ್ ಅವರಿಗೆ ಬಹಳಷ್ಟು ಜೋಡಿಯಾಗಿ ಬಹಳಷ್ಟು ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರ ಆಗಿ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತ ಬಯಸ್ತಾ, ಅದೇ ರೀತಿ ನಮ್ಮ ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದ ರವಿಕುಮಾರ್ ಸರ್ ಅವರು, ಅದೇ ರೀತಿ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಮಲ್ನಾಯಕನಹಳ್ಳಿ ರಾಮಕೃಷ್ಣ ಸರ್ ಅವರು, ಅದೇ ರೀತಿ ಮಹಿಳಾ ನೌಕರ ಸಂಘದ ಖಜಾನ್ಸಿಗಳಾಗಿರ್ತಕ್ಕಂಥ ಉಮಾ ಮೇಡಮ್ ಅವರು, ಮುಖ್ಯೋಪಾಧ್ಯಾಯರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು, ಅದೇ ರೀತಿ ಪದವೀಧರ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು, ಜಿ ಪಿ ಟಿ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಶಿವಕುಮಾರ್ ಅವರು, ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾನ್ಸಿಗಳಾಗಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಸರ್ ಅವರು, ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದ ಓಬಲ್ ರೆಡ್ಡಿ ಅವರು, ತಾಲೂಕು ಉಪಾಧ್ಯಕ್ಷರಾದ ಭಾಸ್ಕರ್ ರೆಡ್ಡಿ ಅವರು, ಮತ್ತು ಎಚ್ ಮಂಜುನಾಥ್ ಸರ್ ಅವರು, ಬಿ ಮಂಜುನಾಥ್ ಸರ್ ಅವರು, ಕೃಷ್ಣಮೂರ್ತಿ ಅವರು, ಅದೇ ರೀತಿ ಅಸ್ಲಾಂ ಸರ್ ಅವರು, ಆನಂದ್ ಅವರು, ಈ ರೀತಿ ನಮ್ಮ ಉಪಾಧ್ಯಕ್ಷರು ಮಹಿಳಾ ಉಪಾಧ್ಯಕ್ಷರಾದ ಪದ್ಮಾವತಿ ಮೇಡಮ್ ಅವರು, ಸಹಕಾರ್ಯದರ್ಶಿಯಾಗಿರ್ತಕ್ಕಂಥ ಲಲಿತಮ್ಮ ಮೇಡಮ್ ಅವರು, ಅದೇ ರೀತಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರು. ನಮ್ಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಬಹಳಷ್ಟು ವ್ಯವಸ್ಥಿತವಾಗಿ ತಾಲೂಕನ್ನು ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮ ಜೊತೆಗೆ ನಮ್ಮ ಬಿ ವಿ ಸಾಹೇಬರು ಭಾಳಷ್ಟು ಒತ್ತು ಕೊಟ್ಕೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬಂದರು. ಅದೇ ರೀತಿಯಾಗಿ ಈ ಒಂದು ದಿನದರ್ಶಿಕೆ ಕ್ಯಾಲೆಂಡರ್ ನೀಡಬೇಕಾದ್ರೆ ನಮ್ಮ ಸತ್ಯಣ್ಣವ್ರಿಗೆ ನಾವು ಹಲವಾರು ಕಾರ್ಯಕ್ರಮಗಳಿಗೆ ಅವ್ರಿಗೆ ಒಂದು ಸಾವಿತ್ರಿಬಾಯಿ ಫುಲೆ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ ಒಂದು ಸಹಕಾರ ಬೇಕು ಅಂತಂದಾಗ ಅವರು ಯಾವತ್ತೂ ಇಲ್ಲ ಅಂದಿಲ್ಲ, ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಸಹಾಯ ಮಾಡ್ಕೋತಾ ಬರ್ತಾ ಇದ್ದಾರೆ. ಅದರಂತೆ ದಿನದರ್ಶಿಕೆ ನಾವು ಈ ರೀತಿ ಮಾಡ್ತಾ ಇದ್ದೀವಿ ಅನ್ನೋಷ್ಟೊತ್ತಿಗೆ, ಇಲ್ಲ ನಾನು ಐದು ವರ್ಷ ನೀವು ಪ್ರತಿ ವರ್ಷನೂ ಕೇಳೋದು ಬೇಡ, ಐದು ವರ್ಷ ಕೂಡ ನಾನೇ ಕೊಡ್ತೀನಿ ಅನ್ನೋ ಒಂದು ಇದನ್ನು ಅವರು ಜವಾಬ್ದಾರಿ ತಗೊಂಡು ಅದರಂತೆ ಪ್ರತಿ ವರ್ಷ ಕೂಡ ಕೊಡ್ತಾ ಬರ್ತಾ ಇದ್ದಾರೆ. ಈ ಒಂದು ದಿನದರ್ಶಿಕೆ ನಾವು ಏನು ಕೊಟ್ಟಿದ್ದಾರೆ ಅದರಂತೆ ನಾವು ಕೂಡ ನಮ್ಮ ತಾಲೂಕಿನ ಒಂದು ಹಿರಿಮೆಯನ್ನು ಎತ್ತಿಡಬೇಕು. ನಾವೆಲ್ಲರೂ ಕೂಡ ನಾವು ಶಿಕ್ಷಕರಾಗಿ ಒಳ್ಳೆ ಉತ್ತಮ ಸೇವೆ ಮಾಡಿದಾಗ ಮಾತ್ರ ನಮ್ಮ ತಾಲೂಕಿನ ಒಂದು ಶಾಲೆಗಳು ಮಕ್ಕಳು ನಮ್ಮನ್ನು ನಂಬ್ಕೊಂಡು ಬರ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳು ಬಹಳಷ್ಟು ಹಿಂದುಳಿದವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳೇ ನಮ್ಮ ಕೈಗೆ ಸಿಗ್ತಾ ಇರೋದು. ಅಂಥವ್ರನ್ನ ನಾವೇನೋ ಮಾಡಿ ಒಂದು ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡಿದಾಗ ನಮಗೂ ಗೌರವ ಸಿಗ್ತದೆ, ತಾಲೂಕಿಗೂ ಗೌರವ ಸಿಗ್ತದೆ. ಒಂದು ಒಂದು ಉತ್ತಮ ಒಂದು ಸಂದೇಶ ಏನು ಅಂತಂದರೆ, ಇಡೀ ಸರ್ಕಾರಿ ಶಾಲೆಗಳಲ್ಲಿ ಐದನೇ ತರಗತಿ ಪಾಸಾಗಿ ಆರನೇ ತರಗತಿಗೆ ಅಡ್ಮಿಷನ್ ಆಗಬೇಕಾದ್ರೆ ಮೊರಾರ್ಜಿ ಆದರ್ಶ ಶಾಲೆಗಳಿಗೆ ಪರೀಕ್ಷೆ ಬರೀತಾರೆ. ಆ ಪರೀಕ್ಷೆ ಬರೆಯುವಾಗ ಮುಳಬಾಗಿಲು ತಾಲೂಕಿನ ಮಕ್ಕಳೇ ಅರ್ಧಕ್ಕಿಂತ ಹೆಚ್ಚಿಗೆ ಎಲ್ಲ ತಾಲೂಕುಗಳಲ್ಲಿ ಅರ್ಧ ಆದರೆ ಬರೀ ಮುಳಬಾಗಿಲು ತಾಲೂಕು ಮಕ್ಕಳೇ ಅರ್ಧಕ್ಕಿಂತ ಹೆಚ್ಚಿಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮೊರಾರ್ಜಿ ಶಾಲೆಗಳಲ್ಲಿ ಇದ್ದಾರೆ. ಅಂದರೆ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ ಅಂತಂದರೆ ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲಿ ಎದ್ದು ಕಾಣುತ್ತೆ. ಆ ರೀತಿ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಂತೆ ಮುಂದಿನ ದಿನ ಕೂಡ ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ. ಶಿಕ್ಷಕರು ಅಂತಂದರೆ ಇಂದಿನ ಕಾಲದಲ್ಲಿ ಯಾವುದೇ ಕಾರ್ಯಕ್ರಮಗಳಿರಲಿ, ಊರಿನಲ್ಲಿ ಅಥವಾ ಪಂಚಾಯಿತಿ ಇರಲಿ, ಶಿಕ್ಷಕರನ್ನೇ ಕರ್ಕೊಂಡು ಶಿಕ್ಷಕರು ಏನು ಹೇಳಿದ್ರೆ ಅಷ್ಟೇ ಮುಗೀತು, ಆ ಒಂದು ಇದಿತ್ತು. ಮುಂದಿನ ದಿನಗಳು ಕೂಡ ಅದರಂತೆ ನಾವು ಶಿಕ್ಷಕರೊಂದೇ ಆ ಒಂದು ಗೌರವನ ನಾವು ಎತ್ತಿಡಿಬೇಕಾಗ್ತದೆ. ಅದರಂತೆ ನಾವೆಲ್ಲರೂ ಕೂಡ ನಡ್ಕೊಂಡು ಮುಂದಿನ ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನನ್ನು ಈ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.